ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss ಸೀಸನ್ಗಳಲ್ಲಿ win ಆದಂತಹ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಎಷ್ಟು ಕ್ಯಾಶ್ ಪ್ರೈಸ್ ಸಿಗುತ್ತೆ ಅನ್ನೋದು ನಮ್ಮೆಲ್ರಿಗೂ ಈಗಾಗಲೇ ಗೊತ್ತಿದೆ. ಅದು 50 ಲಕ್ಷ ರೂಪಾಯಿ ಅಂತ ಹೇಳಿ ಬಿಗ್ ಬಾಸ್ ಶೋನಲ್ಲೇ ಅನೌನ್ಸ್ ಅನ್ನ ಮಾಡಿರ್ತಾರೆ. ಬಟ್ ಹನುಮಂತುಗೆ ಈ ಒಂದು ಕಂಪ್ಲೀಟ್ 50 ಲಕ್ಷ ರೂಪಾಯಿ ಸಿಕ್ಕಿಲ್ಲ. ಅವ್ರಿಗೆ ಸಿಕ್ಕಿರೋದು ಕೇವಲ 35 ಲಕ್ಷ ಮಾತ್ರ. ಅದು ಯಾಕೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಹನುಮಂತು ಅವರು ಬಿಗ್ ಬಾಸ್ ಅಲ್ಲಿ ವಿನ್ ಆಗಿದ್ರು ಸಹ ಈ ವಿನ್ನಿಂಗ್ ಮೂಮೆಂಟ್ ನ ಸೆಲೆಬ್ರೇಟ್ ಮಾಡ್ಕೊಳ್ಳದೆ ಇರುವಂತಹ ಪರಿಸ್ಥಿತಿನಲ್ಲಿದ್ದಾರೆ. ಅಂಡ್ ಅವರು ಬಹಳ ದುಃಖದಿಂದ ಬೆಂಗಳೂರನ್ನ ಬಿಟ್ಟು ಅವರ ಊರ್ ಕಡೆಗೆ ಹೋಗಿದ್ದಾರೆ. ಇದ್ರ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ. ಹಾಗೆ ಹನುಮಂತು ಅವ್ರನ್ನ ಬಿಟ್ಟು ಬೇರೆ ಯಾರು ವಿನ್ ಆಗಿದ್ರು ಪರವಾಗಿರ್ಲಿಲ್ಲ ಅಂತ ಹೇಳಿ ಒಬ್ರು ಕಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಈ ಒಂದು ಸ್ಟೇಟ್ಮೆಂಟ್ ಬಗ್ಗೆ ಕೂಡ ನಾವು ಈ ವಿಡಿಯೋದಲ್ಲಿ ಮಾತಾಡೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ಬಿಗ್ ಬಾಸ್ ಸೀಸನ್ಗಳಲ್ಲಿ ಗೆದ್ದಂತಹ ಕಂಟೆಸ್ಟೆಂಟ್ಗಳಿಗೆ 50 ಲಕ್ಷ ಕೊಡಲಾಗುತ್ತೆ ಅಂತ ಶೋ ಅವರು ಅನೌನ್ಸ್ ಮಾಡಿರ್ತಾರೆ. ಬಟ್ ನಿಜವಾಗ್ಲೂ ಕಂಟೆಸ್ಟೆಂಟ್ಗಳ ಕೈಗೆ ಸೇರೋದು 35 ಲಕ್ಷ ಮಾತ್ರ. ಯಾಕೆ ಅಂತಂದ್ರೆ ಇನ್ನು 15 ಲಕ್ಷನ ಅವರು ಟ್ಯಾಕ್ಸ್ ಆಗಿ ಕಟ್ಟಬೇಕಾಗುತ್ತೆ ಗೌರ್ಮೆಂಟ್ಗೆ. ಈ ರೀತಿಯಾದಂತಹ ರಿಯಾಲಿಟಿ ಶೋಗಳಲ್ಲಿ ವಿನ್ನಿಂಗ್ ಆದಂತಹ ಅಮೌಂಟ್ಗೆ ಅಥವಾ ಯಾವ್ದಾದ್ರು ಲಾಟ್ರಿಯಲ್ಲಿ ವಿನ್ ಆದಂತಹ ಅಮೌಂಟ್ಗಳಿಗೆ ನಾವೆಲ್ಲರೂ ಸಹ 30% ಟ್ಯಾಕ್ಸ್ ಗಳನ್ನ ಕಟ್ಟಬೇಕಾಗುತ್ತೆ. ಅಂಡ್ ಈ ಒಂದು ರೂಲ್ಸ್ ಬರೀ ಬಿಗ್ ಬಾಸ್ ಶೋಗೆ ಅಂತಾನೆ ಅಲ್ಲ, ಯಾವುದೇ ರಿಯಾಲಿಟಿ ಶೋ ಆದ್ರೂ ಸರಿ ಅಂಡ್ ಯಾವುದೇ ವಿನ್ನಿಂಗ್ ಪ್ರೈಸ್ ಆದ್ರೂ ಸರಿ, ಆ ಒಂದು ಪ್ರೈಸ್ಗಳಿಗೆ ಅಂತಹ ಒಂದು ಅಮೌಂಟ್ಗಳಿಗೆ ನಾವು 30% ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಸೊ ಹನುಮಂತು ಅವರು 50 ಲಕ್ಷಕ್ಕೆ 30% ಟ್ಯಾಕ್ಸ್ ಅನ್ನ ಕಟ್ಟಿ ಇನ್ನು 35 ಲಕ್ಷ ಕ್ಯಾಶ್ ಮಾತ್ರ ಅವರು ತಗೋಬೋದಾಗಿದೆ. ಅಂಡ್ ಈ ಒಂದು ರೂಲ್ಸ್ ಬರೀ ಹನುಮಂತು ಅವ್ರಿಗೆ ಅಂತಾನೆ ಅಲ್ಲ, ಸೆಕೆಂಡ್ ಪ್ರೈಸ್ ಬಂದಿರುವಂತಹ ತ್ರಿವಿಕ್ರಮ್ ಅವ್ರಿಗೂ ಸೇಮ್ ರೂಲ್ಸ್ ಅಪ್ಲೈ ಆಗುತ್ತೆ. ಅವರು ಸಹ ಬಂದಂತಹ 15 ಲಕ್ಷಕ್ಕೆ 30% ಟ್ಯಾಕ್ಸ್ ಅನ್ನ ಕಟ್ಟಿ 10,50,000 ಕ್ಯಾಶ್ ಪ್ರೈಸ್ ಅನ್ನ ಪಡ್ಕೊಳ್ತಾರೆ. ಅಂಡ್ ಥರ್ಡ್ ಪ್ರೈಸ್ ಪಡ್ಕೊಂಡಂತಹ ರಜತ್ ಅವ್ರಿಗೂ ಸೇಮ್ ರೂಲ್ ಅಪ್ಲೈ ಆಗಿದೆ. ಅವರು ಗೆದ್ದಂತಹ ಕಂಪ್ಲೀಟ್ ಮೊತ್ತ 10 ಲಕ್ಷ, ಅದರಲ್ಲಿ ಇವರು ಪಡ್ಕೊಂಡಿರುವಂತಹ ಮೊತ್ತ ಅರೌಂಡ್ ಒಂದು 7 ಲಕ್ಷ ಏನೋ ಪಡ್ಕೊಂಡಿರ್ತಾರೆ ಅಷ್ಟೇ. ಸೊ ಈ ರೀತಿ ಶೋಗಳಲ್ಲಿ ಗೆದ್ದಂತಹ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ 30% ಟ್ಯಾಕ್ಸ್ ಅನ್ನ ಗವರ್ಮೆಂಟ್ಗೆ ಖಂಡಿತವಾಗ್ಲೂ ಕಟ್ಟಲೇಬೇಕಾಗುತ್ತೆ. ಅಂಡ್ ಹನುಮಂತು ಅವರು ಬಿಗ್ ಬಾಸ್ ಅಂತಹ ದೊಡ್ಡ ಶೋನ ವಿನ್ ಆಗಿದ್ರು ಸಹ ಆ ಒಂದು ವಿನ್ನಿಂಗ್ ಮೂಮೆಂಟ್ ನ ಅನುಭವಿಸದೇ ಇರುವಂತಹ ಪರಿಸ್ಥಿತಿನಲ್ಲಿ ಈಗ ಹನುಮಂತು ಅವರಿದ್ದಾರೆ. ಅವರು ಬಹಳ ದುಃಖದಿಂದ ಬೆಂಗಳೂರನ್ನ ಬಿಟ್ಟು ಅವರ ಊರ್ ಕಡೆಗೆ ಹೊರಟಿದ್ದಾರೆ. ಅವರ ಮನೆ ಹತ್ರ ಬಂದಿದ್ದಂತಹ ಸಾವಿರಾರು ಜನ ಅಭಿಮಾನಿಗಳನ್ನು ಸಹ ಅವರು ಮನೆಯಿಂದ ಹೊರಗಡೆ ಕಳಿಸ್ತಿದ್ದಾರೆ. ಹನುಮಂತು ಅವ್ರಿಗೆ ವಿಶ್ ಮಾಡ್ಲಿಕ್ಕೆ ಸಾಕಷ್ಟು ಜನ ಅಭಿಮಾನಿಗಳು ಅವ್ರ ಮನೆ ಹತ್ರ ಹೋಗಿರ್ತಾರೆ. ಅವ್ರೆಲ್ರನ್ನೂ ಸಹ ಇವತ್ತು ಬರಬೇಡಿ, ಇನ್ನು 3 ದಿವಸಗಳ ಕಾಲ ನಮ್ಮ ಮನೆ ಹತ್ರ ಯಾರೂ ಬರಬೇಡಿ, ಈ ಒಂದು ಬಿಗ್ ಬಾಸ್ ವಿನ್ನಿಂಗ್ ಮೂಮೆಂಟ್ ಅನ್ನ ಅಂಡ್ ಆ ಒಂದು ಸಂಭ್ರಮಾಚರಣೆ ಮಾಡುವಂತಹ ಪರಿಸ್ಥಿತಿನಲ್ಲಿ ನಾನಿಲ್ಲ, ಪ್ಲೀಸ್ ಯಾರು ಸಹ ಇನ್ನು 3 ದಿನಗಳ ಕಾಲ ನಮ್ಮ ಮನೆ ಹತ್ರ ಬರಬೇಡಿ ಅಂತ ಹೇಳಿ ಆ ಅಭಿಮಾನಿಗಳನ್ನೆಲ್ಲ ವಾಪಸ್ ಕಳಿಸ್ತಿದ್ದಾರೆ. ಅದು ಯಾಕೆ ಅಂತ ನೋಡೋದಾದ್ರೆ, ಹನುಮಂತನ ಚಿಕ್ಕ ವಯಸ್ಸಿಂದ ಸಾಕಿ ಬೆಳೆಸಿದಂತಹ ಹನುಮಂತು ಅವರ ಚಿಕ್ಕಪ್ಪ ಆದಂತಹ ದೇವಪ್ಪ ಅವರು ವಯೋಸಹಜ ಕಾಯಿಲೆಯಿಂದ ಅವರು ನಿಧನರಾಗಿದ್ದಾರೆ. ಸೊ ಈ ಒಂದು ಕಾರಣಕ್ಕೆ ಅವರ ಮನೆಯಲ್ಲಿ ಸೂತಕದ ವಾತಾವರಣ ಇರುತ್ತೆ ಅಂತ ಹೇಳಿ ಹನುಮಂತು ಅವರು ಯಾರನ್ನೂ ಸಹ ಮನೆ ಹತ್ರ ಬರಬೇಡಿ ಅಂತ ಕೇಳ್ಕೊತಿದ್ದಾರೆ. ಸೊ ಈ ಒಂದು ಕಾರಣಕ್ಕೆ ಅವರ ಫ್ಯಾನ್ಸ್ಗೆಲ್ಲನೂ ಸಹ ತುಂಬಾನೇ ಬೇಜಾರಾಗಿದೆ. ಮನೆ ಹತ್ರ ಹೋದ್ರೂ ಸಹ ಹನುಮಂತು ಅವ್ರನ್ನ ಮಾತಾಡ್ಸಕ್ ಆಗಿಲ್ಲ ಅಂತ ಹೇಳಿ ಅವರು ಎಲ್ಲರೂ ಸಹ ತುಂಬಾ ಬೇಜಾರಲ್ಲಿ ಮನೆಗೆ ರಿಟರ್ನ್ ಬಂದಿದ್ದಾರೆ. ಬಟ್ ಹನುಮಂತು ಅವರು ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಅವ್ರನ್ನ ವಾಪಸ್ ಕಳ್ಸಿದ್ದಾರೆ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಅವ್ರ ಮನೇಲಿ ಸೂತ್ಕ ಇರೋದ್ರಿಂದ ಇವ್ರನ್ನ ಆಚೆ ಕಳ್ಸಿದ್ದಾರೆ. ಅಂಡ್ ಹನುಮಂತು ಅವರು ಗೆಲ್ಬಾರ್ದಾಗಿತ್ತು, ಹನುಮಂತು ಅವ್ರನ್ನ ಬಿಟ್ಟು ಯಾರಾದ್ರೂ ಗೆದ್ದಿದ್ರು ಪರವಾಗಿರ್ಲಿಲ್ಲ ಅಂತ ಹೇಳಿ ಒಬ್ರು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅವರು ಈ ರೀತಿ ಸ್ಟೇಟ್ಮೆಂಟ್ ನ ಏನಕ್ಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಹನುಮಂತು ಅವ್ರಿಗೆ ಬಿದ್ದಿದ್ದು ಬರೋಬ್ಬರಿ 5 ಕೋಟಿ ವೋಟ್ಸ್ಗಳು. ಅರೌಂಡ್ ಒಂದು 1ರಿಂದ 2 ಲಕ್ಷ ಜನಗಳು ಅವ್ರಿಗೆ ವೋಟಿಂಗ್ಸ್ ಅನ್ನ ಮಾಡಿ ಇಷ್ಟು ವೋಟ್ಸ್ ಬರೋ ರೀತಿ ನೋಡ್ಕೊಂಡಿರ್ತಾರೆ. ಅಂಡ್ ಈ ವೋಟ್ಗಳಿಗೆಲ್ಲ ಬೆಲೆನೇ ಇಲ್ಲ ಅನ್ನೋ ರೀತಿ ಅವರು ಈ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ. ಹನುಮಂತು ಅವ್ರನ್ನ ಬಿಟ್ಟು ಬೇರೆ ಯಾರು ಗೆದ್ದಿದ್ರು ಪರವಾಗಿಲ್ಲ ಅಂತ ಹೇಳಿ. ಅಂಡ್ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿರೋದು ಬೇರೆ ಯಾರು ಅಲ್ಲ, ತ್ರಿವಿಕ್ರಮ್ ಅವರ ತಾಯಿನೇ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿರೋದು. ಎಸ್, ಅಫ್ಕೋರ್ಸ್ ಅವ್ರಿಗೂ ಸಹ ಬೇಜಾರಾಗಿರುತ್ತೆ ನನ್ನ ಮಗ ಗೆದ್ದಿಲ್ವಲ್ಲ ಅಂತ ಹೇಳಿ. ಬಟ್ ಇವರು ಅವ್ರ ಮಗ ಗೆದ್ದಿಲ್ಲ ಅಂತ ಹೇಳಿ ಈ ರೀತಿ ಸ್ಟೇಟ್ಮೆಂಟ್ ಮಾಡೋದು ಸರಿ ಇಲ್ಲ. ಲೈಕ್ ಅವರೊಂದು ಪ್ರಾಪರ್ ರೀಸನ್ ಅನ್ನ ಕೊಟ್ಬಿಟ್ಟು ಅವರು ಹನುಮಂತು ಗೆಲ್ಬಾರ್ದಾಗಿತ್ತು ಅಂತ ಹೇಳಿದಿದ್ರೆ ಓಕೆ. ಲೈಕ್ ಅದನ್ನ ಬಿಟ್ಟು ಇವರು ಹನುಮಂತು ಅವರು ವಿನ್ ಆಗ್ಬಾರ್ದಾಗಿತ್ತು, ಹನುಮಂತನ ಬಿಟ್ಟು ಬೇರೆ ಯಾರಾದ್ರೂ ವಿನ್ ಆಗಿದ್ರು ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಹನುಮಂತು ವ್ಯಕ್ತಿತ್ವದಲ್ಲಿ ಇರ್ಲಿಲ್ವಾ, ಅದ್ರಲ್ಲೂ ಇದ್ರು, ಆಟದಲ್ಲಿ ಇರ್ಲಿಲ್ವಾ, ಅದ್ರಲ್ಲೂ ಇದ್ರು. ಈ ರೀತಿ ಎಲ್ಲಾದ್ರಲ್ಲೂ ಇದ್ದಂತಹ ಕಾರಣ ಹನುಮಂತು ಅವರು ವಿನ್ ಆಗ್ಲಿಕ್ಕೆ ತುಂಬಾನೇ ಸುಲಭ ಆಯ್ತು. ಅಂಡ್ ಜನಗಳಿಗೂ ಕೂಡ ಅವರು ಆಡ್ತಿದ್ದಂತಹ ರೀತಿ ತುಂಬಾನೇ ಇಷ್ಟ ಆಗ್ತಿತ್ತು. ಯಾರ ಜೊತೆನೂ ಕುತ್ಕೊಂಡು ಯಾರೋ ಒಬ್ಬರ ಸಹಾಯದಿಂದ ಇವರು ಆಟಗಳನ್ನ ಆಡ್ಕೊಂಡು ಬಂದು ವಿನ್ ಆಗಿಲ್ಲ. ಅವರ ಒಂದು ಸ್ವಂತ ಎಫರ್ಟ್ಸ್ ಇಂದ, ಅವರ ಒಂದು ಸ್ವಂತ ಬುದ್ಧಿವಂತಿಕೆಯಿಂದ ಅವರು ಆಟನ ಆಡಿ ಅವರು ವಿನ್ ಆಗಿದ್ದಾರೆ. ಬಟ್ ಇವರು ಹನುಮಂತು ಅವರು ವಿನ್ ಆಗ್ಬಾರ್ದಾಗಿತ್ತು ಅಂತ ಸ್ಟೇಟ್ಮೆಂಟ್ ಏನಕ್ಕೆ ಕೊಟ್ರು ಅಂತ ಅನ್ನೋದು ನಿಜಕ್ಕೂ ನಂಗೆ ಇನ್ನೂ ಗೊತ್ತಾಗಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.